ಏಪ್ರಿಲ್ ಐದರಂದು kalburgi ಪ್ರತಿಭೆಗಳೇ ನಿರ್ಮಿಸಿ, ನಿರ್ದೇಶಿಸಿ, ನಟಿಸಿರುವ ದೀಪವು ನಿನ್ನದೇ ಗಾಳಿಯು ನಿನ್ನದೇ ಹಾಡು ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ನಿರ್ದೇಶಕ ಆನಂದ ವಠಾರೆ ತಿಳಿಸಿದರು. kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೀಪವು ನಿನ್ನದೇ ಗಾಳಿಯು ನಿನ್ನದೇ ವಿಡಿಯೋ ಹಾಡನ್ನು kalburgiಯ ಪ್ರತಿಭೆಗಳೇ ನಿರ್ಮಿಸಿ, ನಿರ್ದೇಶಿಸಿ, ನಟಿಸಿರುವ ಹಾಡಾಗಿದೆ. ಈ ಹಾಡನ್ನು kalburgi ಗೋಳದ ಮರ್ತೂರು ಬಿ ಮತ್ತು kalburgi ಸುತ್ತಮುತ್ತಲೂ ಚಿತ್ರೀಕರಣ ಮಾಡಲಾಗಿದೆ. ಈ ಹಳೆಯ ಭಾವಗೀತೆ ಹಾಡನ್ನು ಒಂದು ಹೊಸ ರೂಪದಲ್ಲಿ ವಿಭಿನ್ನ ರೀತಿಯಲ್ಲಿ ಚಿತ್ರೀಕರಣ ಮಾಡಲಾಗಿದ್ದು, ಈ ಹಾಡನ್ನು ಜೇಂಕರ್ ಮ್ಯೂಸಿಕ್ ಚಾನೆಲ್ನಲ್ಲಿ ಏಪ್ರಿಲ್ ಐದರಂದು ಸಂಜೆ ಐದು ಗಂಟೆಗೆ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ದೀಪವು ನಿನ್ನದೇ ಗಾಳಿಯು ನಿನ್ನದೇ ಅಂತ ಬಿಟ್ಟು ಇದು ಹಳೆ ಕೆ ಎಸ್ ನರಸಿಂಹಸ್ವಾಮಿ ಅವ್ರು ಬರ್ದಿರೋ ಸಾಂಗು. ಆಮೇಲೆ ಎಸ್ ಜಾನಕಿ ಅವ್ರು ಹಾಡ್ಯಾರ. ಮೈಸೂರು ಮಲ್ಲಿಗೆ ಸಿನಿಮಾದಾಗ ಆ ಸಾಂಗ್ ಯೂಸ್ ಮಾಡ್ಯಾರ. ಅದ್ರದ್ದು ನಾವು ಒಂದು ರೀಕ್ರಿಯೇಟ್ ಹೊಸ ಥರ ಒಂದು ವಿಡಿಯೋ ಮಾಡಿದ್ವಿ. ನಮ್ಮ ಗಣಪತಿ ಬಪ್ಪ ಸಿನಿಮಾದ ಸೆನ್ಸಾರ್ ಟೈಮಲ್ಲಿ ಫ್ರೀ ಇದ್ವಿ ನಾವು ಒಂದು ತಿಂಗಳು. ಆ ಟೈಮಲ್ಲಿ ಈ ಶೋ ಸಾಂಗ್ ಶೂಟ್ ಮಾಡಿದ್ವಿ. ಈ ಸಾಂಗ್ ಶೂಟ್ ಮಾಡ್ಬೇಕಾದ್ರೆ ಇದ್ರಾಗ ನಾ ಮೇನ್ ಲೀಡ್ ಮೇಲ್ ಆ್ಯಕ್ಟ್ರಾಗ ನಾ ವರ್ಕ್ ಮಾಡೀನಿ. ಇವ್ರು ಸಾಹಿತ್ಯ ಅಂಥೇಳಿ ಅದ್ರಾಗ ಫಿಮೇಲ್ ಲೀಡ್ ಆ್ಯಕ್ಟರ್ ಮಾಡ್ಯಾರ. ಅವ್ರು ಡಾಕ್ಟರ್ ಸಿಂಹ ಪಾಟೀಲ್ ಅಂತ ಹೇಳ್ಬಿಟ್ಟು ಅವ್ರು ಮದರ್ ಕ್ಯಾರೆಕ್ಟರ್ ಮಾಡ್ಯಾರ, ನನ್ನ ಮದರ್ ಕ್ಯಾರೆಕ್ಟರ್ ಮಾಡ್ಯಾರ. ಆಮೇಲೆ ಇವ್ರು ಜಗನ್ ಜಮಾದಾರ್ ಅಂತೇಳಿ ಅವರು ಒಂದು ಮೇಲ್ ಲೀಡ್ ಕ್ಯಾರೆಕ್ಟರ್ ಮಾಡ್ಯಾರ. ಆಮೇಲೆ ಈ ಸಾಂಗಿಗೆ ಮೇನ್ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಪುಟ್ಮಣಿ ಮೇಡಮ್ ಅವರು. ನಮ್ಮ ಸಾಂಗಿಗೆ ಪೂರ ಎಲ್ಲ ಸಪೋರ್ಟ್ ಮಾಡ್ಯಾರ. ಈಗೆಲ್ಲ ಸಾಂಗ್ ಎಲ್ಲ ಫುಲ್ ರೆಡಿ ಅದ. ಸಾಂಗ್ ಬಂದ್ಬಿಟ್ಟು ಇಲ್ಲೇ kalburgiದಾಗ ಶೂಟ್ ಮಾಡಿದ್ವು. kalburgi, Marthur, ಗೋಳ, ಆ ಹಳೆ ಸ್ಟೈಲಾಗ ಶೂಟ್ ಮಾಡಿದ್ವಿ. ಒಂಥರ ಇದು ಭಾವಗೀತೆ ಅದಲ್ಲದೆ ಅದಕ್ಕೆ ಹಳೆ ಸ್ಟೈಲಾಗ ಶೂಟ್ ಮಾಡಿದ್ವಿ. ಈಗ ಬರೋ ಐದನೇ ತಾರೀಕು ಝೇಂಕಾರ್ ಆಡಿಯೋ ಚಾನಲ್ದಾಗ ಈ ಸಾಂಗ್ ರಿಲೀಸ್ ಆಗ್ಲಿತ್ತದ. ಸೊ ದಯವಿಟ್ಟು ತಾವೆಲ್ಲರೂ ನೋಡಿಬಿಟ್ಟು ಸಾಂಗ್ನ ನಮ್ಗೆ ಹೊಸ ಪ್ರತಿಭೆ ಪ್ರೋತ್ಸಾಹ ಕೊಡ್ಬೇಕಂತ ನಾನು ಕೇಳ್ಕೊತೀನಿ.
kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.